Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ನಾನು ವೀಡಿಯೋ ಮಾಡಿರಲಿಲ್ಲ, ಏನಕ್ಕಂದರೆ ಸ್ವಲ್ಪ personal issues and health problem ಕೂಡ ಇತ್ತು. ಹಾಗೆ ಫ್ಯಾಮಿಲೀಲಿ ಎಲ್ಲರಿಗೂ ಹುಷಾರಿರಲಿಲ್ಲ. ನನಗೆ, ನಮ್ಮಮ್ಮಗೆ, ನಮ್ಮ ಅಪ್ಪಗಂತೂ ಹುಷಾರೇ ಇರಲಿಲ್ಲ. ಸಖತ್ತು ಫೀವರು ಆ್ಯಂಡ್ ಸ್ಟಮಕ್ ಪೇನ್ ಆ ಥರ ಎಲ್ಲ ಆಗಿತ್ತು, ವೈರಲ್ ಫೀವರ್ ಹಾಗೆ. ಆ್ಯಂಡ್ ನನಗೆ ಫೀವರ್ ಬಂತು ಅಂತ ಮಗುಗೂ ಕೂಡ ಫೀವರ್ ಬಂದುಬಿಡ್ತು. ಸೊ ಅದಕ್ಕಾಗಿ ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ನಾನು ರೆಸ್ಟ್ ತೊಗೊಳೋದಕ್ಕೆ ಒಂದು ಮಂತ್ ಆದ್ರು ಬೇಕಾಗಿತ್ತು. ಸೊ ವೀಡಿಯೋಸ್ ನಾನು ಮಾಡಲೇ ಇಲ್ಲ. So sorry for that. ಇವಾಗಿಂದ ನಾನು ಕಂಟಿನ್ಯೂ ಆಗಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಮುಂಚೆ ಹೇಗೆ ನನಗೆ ಸಪೋರ್ಟ್ ಮಾಡ್ತೀರಿ, ಈಗಲೂ ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಇವಾಗ ನಾನು ಎಲ್ಲಿದ್ದೀನಿ ಅಂತ ಹೇಳಿದ್ರೆ, ನಮ್ಮೂರಿಗೆ ಬಂದಿದ್ದೀನಿ. ಏನಕ್ಕಂದ್ರೆ ಅಫ್ಕೋರ್ಸ್ ಎಲ್ಲ ಕಡೆ ಜಾತ್ರೆ, ಊರ ಕಡೆ ಎಲ್ಲ. ಸೊ ನಮ್ಮೂರಲ್ಲೂ ಜಾತ್ರೆ ಇತ್ತು, ಬಂದಿದ್ವಿ. ಯಾರು ಗೊತ್ತಾ, ನನ್ನ ವೀಡಿಯೋದಲ್ಲಿ ಯಾವಾಗಲೂ ಅಜ್ಜಿ ಇರ್ತಾರಲ್ಲ, ನಮ್ಮ ಅಜ್ಜಿ, ಆ ಊರಲ್ಲಿ ಜಾತ್ರೆ ಇತ್ತು. ಸೊ ಅದಕ್ಕೋಸ್ಕರ ಬಂದಿದ್ವಿ. ಯಾವಾಗ ಫ್ರೈಡೇನೇ ಬಂದ್ವಿ, ಸಾರಿ, ಥರ್ಸ್ಡೇ ನೈಟ್ ಬಂದ್ವಿ. ಬಂದಿವಾಗ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾಳೆ, ಮೇ ಬಿ ನಾಳೆ ಅಪ್ಲೋಡ್ ಮಾಡ್ತೀನಿ ಜಾತ್ರೆದೆಲ್ಲ ವೀಡಿಯೋಸ್ ಎಲ್ಲ ಮಾಡಿ ಹಾಗೆ. ಆ್ಯಂಡ್ ಸೊ ಇಷ್ಟೇ ಹೇಳೋದು. ಆ್ಯಂಡ್ ನಮ್ಮ ಅಕ್ಕ ಮಗಳು ಕೂಡ ಬಂದಿದ್ದಾರೆ. ಸೊ ಪಾಪುಗೆ ಅಂತ ಹೇಳಿ ಪಾಪುಗೂ ಬಟ್ಟೆ ತೊಗೊಂಬಂದಿದ್ದೀನಿ, ಅವರು ತಂದಿದ್ದರು. ಇಷ್ಟು ನಾನು 2 ವರ್ಷ ಆದಮೇಲೆ ನೋಡ್ತಾ ಇರೋದು ಪಾಪುನಾಗಲಿ ನಮ್ಮ ಅಕ್ಕ ಆಗಲಿ. ಏನಕ್ಕಂದರೆ ನಾನು ಪ್ರೆಗ್ನೆಂಟ್ ಆಗಿದ್ದೆ, ಪ್ರೆಗ್ನೆಂಟಲ್ಲಿ ಪಾಪು ನೋಡೋಕ್ಕಾಗಲಿಲ್ಲ. ಸೊ ಪಾಪು ನೋಡೋಕ್ಕೆ ಇದೊಂದು ಟೈಮ್ ಸಖತ್ ಖುಷಿ ಆಯಿತು ನನಗಂತೂ ಪಾಪು ಬಂದಿರೋದು ನೋಡೋದಕ್ಕೆ. ಆ್ಯಂಡ್ ನಮ್ಮ ಪಾಪುನೂ ಅವಳು ಫಸ್ಟ್ ಟೈಮ್ ನೋಡ್ತಾ ಇರೋದು, ಫುಲ್ ಖುಷಿ ಆಯಿತು. ಓಕೆ, ಈ ವಿಡಿಯೋ ನಾನು ಹಾಗೆ ಕಂಟಿನ್ಯೂ ಮಾಡ್ತೀನಿ, ಕೊನೆವರೆಗೂ ನೋಡಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.
ಇದು ಊರಿಗೆ ಹೋಗೋ ಹಿಂದಿನ ದಿನ ಪಾಪುಗೆ ಡ್ರೆಸ್ ತೊಗೋಬೇಕು, ಹಾಗೆ ನಮ್ಮ ಅಕ್ಕನ ಮಗಳು ಕೂಡ ಬಂದಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ಪಾಪುಗೆ ಡ್ರೆಸ್ ಮತ್ತು ನಮ್ಮ ಪಾಪುಗೂ ಡ್ರೆಸ್ಸು, ಹಾಗೆ ನಾನು ಏನಾರು ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಡಿ ಮಾರ್ಟ್ ಇತ್ತು, ಡಿ ಮಾರ್ಟ್ಗೆ ಹೋಗಿದ್ವಿ. ಆ್ಯಂಡ್ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ, ಬಟ್ ಮಕ್ಳಿಗೆ ಅಷ್ಟು ಚೆನ್ನಾಗಿರಲಿಲ್ಲ, ಸ್ಯಾಟಿಸ್ಫೈಡ್ ಆಗಲಿಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಕಾಲೇಜ್ ಮುಂದೆಗಡೆ ಒಂದು ಅಂಗಡಿ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನನಗೇನು ಬೇಕೋ ತೊಗೊಂಡ್ವಿ. ಹಾಗೆ ಪಾಪುಗೆ ಸನ್ ಗ್ಲಾಸಸ್ಸು ಆ್ಯಂಡ್ ರಿಬ್ಬನ್ಸ್ ಎಲ್ಲ ಚೆನ್ನಾಗಿತ್ತು ಮಾರ್ಟಲ್ಲಿ, ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಬಂದಿರುತ್ತೆ. ಸೊ ಅಲ್ಲೇ ತೊಗೊಳ್ಳೋಣ ಅಂತೇಳಿ ಹೋದ್ವಿ ತೊಗೊಳಕ್ಕೆ ಡಿ ಮಾರ್ಟಲ್ಲಿ. ಬರೀ ಪಾಪುಗೆ ಮಾತ್ರ ತೊಗೊಂಡಿದ್ದು, ನನಗೆ ಅಷ್ಟೇ. ಪಾಪು ಬಟ್ಟೆಗಳು ತೊಗೊಳ್ಳಿಲ್ಲ, ನಮ್ಮ ಕಾಲೇಜ್ ಹತ್ರ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೇಳಿ ಡಿ ಮಾರ್ಟಿಗೆ ಬಂದ್ವಿ. ಚೆನ್ನಾಗಿದೆ ಡಿ ಮಾರ್ಟು, ಒಂದು ಸಖತ್ತು ಕಲೆಕ್ಷನ್ಸ್ ಚೆನ್ನಾಗಿದೆ. ಮಕ್ಳದ್ದು ಅಷ್ಟೊಂದು ಕಲೆಕ್ಷನ್ಸ್ ಇಲ್ಲ, ಅಂದರೆ ಒಂದು 12 ಇಯರ್ಸ್ 13 ಇಯರ್ಸ್ ಮಕ್ಕಳಿಗೆಲ್ಲ ಚೆನ್ನಾಗಿದೆ. ಬಟ್ ನ್ಯೂ ಬಾರ್ನ್ ಬೇಬೀಸಿಗೆ, 1 ಇಯರ್ ಬೇಬಿಗೆ ಅಷ್ಟು ಕಲೆಕ್ಷನ್ಸ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ಸ್ಯಾಟಿಸ್ಫೈಡ್ ಆಗಲಿಲ್ಲ ಅಂತೇಳಿ ಮತ್ತೆ ಬೇರೆ ಕಡೆ ಹೋದ್ವಿ ತಗೊಳ್ಳೋಣ ಅಂತ. ನೋಡಿ, ನನ್ನ ಮಗಳು ಕೂಡ ಮಾತಾಡ್ತಾಳಂತೆ, ಮಾತಾಡು. <laughs> ಪಾಪುನು ಕರ್ಕೊಂಡು ಹೋಗಿದ್ವಿ, ನಾನು, ಅಪ್ಪ, ಅಮ್ಮ, ಮಣಿ ಹೋಗಿದ್ವಿ. ಆ್ಯಂಡ್ ಗ್ರಾಸರೀಸ್ ಎಲ್ಲ ತೊಗೊಂಡ್ರು ಹೋಗಿ. ನನಗೂ ಒಂದೆರಡು ಟಾಪ್ ತೊಗೊಂಡೆ, ಚೆನ್ನಾಗಿತ್ತು ಮಾರ್ಟಲ್ಲಿ, ಡಿ ಮಾರ್ಟಲ್ಲಿ.
ಆ ಕಡೆ ಇದಾವೆ, ಮೇಲೆಲ್ಲ ಆ ಸೈಡು. ಲಾಸ್ಟ್ ಟೈಮ್ ಹೋಗಿದ್ವಲ್ಲ ಅಮ್ಮ, ಈ ಸೈಡ್ ಬಾಯ್, ಹಿಂಗೆ ತಗೋ, ಹಿಂಗೆ ಬಾ. ಹಾಂ, ಅಪ್ಪನ ಕೈಲಿ ಕೊಟ್ಟು ಕಳಿಸ್ಬಿಡ್ತೀನಿ ನೋಡು.
ಇದೇ ಪಾಪುಗೆ ಗ್ಲಾಸಸ್ ಮತ್ತು ರಿಬ್ಬನ್ಸ್ ತೊಗೊಂಡಿದ್ದೆ. ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ಲು ಗೊತ್ತಾ? ಅದು ಫೋಟೋ ಏನು ತಗೊಳ್ಳಿಲ್ಲ, ಜೀನ್ಸ್ ಮಿಡಿ ಥರ ಎಲ್ಲ ತೊಗೊಂಡಿದ್ದೆ, ಅದಕ್ಕೆ ಹಾಕಿದ್ದು. ಪಾಪುಗೆ ತುಂಬ ಚೆನ್ನಾಗಿ ಕಾಣಿಸ್ತು. ನಮ್ಮ ಅಕ್ಕನ ಪಾಪುಗೆ ಮತ್ತು ನಮ್ಮ ಬಾವವ್ರ ಪಾಪುಗೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಕಾಲೇಜ್ ಹತ್ರ ಮುಂದೆ ಒಂದು ಮಾಲ್ ಥರನೇ ಇದೆ, ತುಂಬ ಚೆನ್ನಾಗಿದೆ ಅದೂ. ಮಕ್ಕಳು ಕಲೆಕ್ಷನ್ಸ್ ಸಖತ್ತಾಗಿದೆ. ಸೊ ನಮ್ಮ ಪಾಪುಗೂ ಮೂರು ಜನಕ್ಕೂ ಮಕ್ಳಿಗೂ ತಗೊಳ್ಳೋಣ ಅಂತ ಹೇಳಿ ಹೋದ್ವಿ. ತುಂಬ ಸ್ಯಾಟಿಸ್ಫೈಡ್ ಆಯಿತು ನನಗಂತೂ. ಎಷ್ಟು ಕಲೆಕ್ಷನ್ಸ್ ಇತ್ತು ಗೊತ್ತಾ? ನಮ್ಮ ಅಕ್ಕನ ಪಾಪುಗೆ ಲೈಕ್ ಲಂಗ ಬ್ಲೌಸ್ ಥರ ಅವಳಿಗೆ ಚೆನ್ನಾಗಿ ಕಾಣುತ್ತೆ ಲಂಗ ಬ್ಲೌಸು. ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಮಗುನ ಅಂತೇಳಿ ಲಂಗ ಬ್ಲೌಸ್ ತೊಗೊಂಡೆ. ನನ್ನ ಪಾಪುಗೆ ಲಂಗ ಬ್ಲೌಸ್ ತೊಗೊಳ್ಳಿಲ್ಲ, ಏನಕ್ಕಂದರೆ ಅವಳು ಇನ್ನೂ ಓಡಾಡಲ್ಲ ಅಲ್ಲ, ಸೊ ಅದಕ್ಕೋಸ್ಕರ ನಾರ್ಮಲ್ ಕಾಟನ್ ಡ್ರೆಸ್ ತೊಗೊಂಡಿದ್ದೆ ಅಷ್ಟೇ. ಹಾಗೆ ಪರ್ಚೇಸ್ ಎಲ್ಲ ಮಾಡಿ ನಾನು ಯಾವಾಗ ಬಂದ್ರೂ ಈ ಸೈಡು ನಾನು ಮುಂಚೆ ಕಾಲೇಜಲ್ಲಿ ಇರ್ಬೇಕಾದ್ರೆ ಇಲ್ಲೇ ಯಾವಾಗಲೂ ಬಿರಿಯಾನಿ ತಿಂತಾ ಇದ್ದಿದ್ದು. ಸೊ ಯಾವ ಮಣಿನೂ ಅಷ್ಟೇ ಇಲ್ಲಿಗೆ ಕರ್ಕೊಂಬರ್ತಾ ಇದ್ದ ಬಿರಿಯಾನಿ ಎಲ್ಲ ತಿನ್ನೋದಕ್ಕೆ. ಇಲ್ಲಿಗೆ ಬಂದು ಬಿರಿಯಾನಿ ಕಬಾಬ್ ತೊಗೊಂಡು ಹೊಟ್ಟೆ ತುಂಬ ತಿಂದು ಪರ್ಚೇಸ್ ಮಾಡಿ ಬಟ್ಟೆನ ಹೋದ್ವಿ. ಆ್ಯಂಡ್ ಥರ್ಸ್ಡೇ ನೈಟೇ ಹೋಗಬೇಕು ಊರಿಗೆ ಅಂತ ಹೇಳಿದ್ರು. ಮಾರ್ನಿಂಗ್ ಹೋಗೋದೆಲ್ಲ ನಿದ್ದೆ ಎಲ್ಲ ಕೆಟ್ಕೊಂಡು ಹೋಗೋಕ್ಕಾಗಲ್ಲ ಅಂತೇಳಿ ನೈಟೇ ಹೊರಟ್ವಿ ಊರಿಗೆ. ಇದೇ ಹೋಟೆಲ್ ಎಷ್ಟು ಒಂದು 4 ಇಯರ್ಸ್ 5 ಇಯರ್ಸಿಂದನೂ ಇಲ್ಲೇ ತಿಂತಾ ಇರೋದು. ಬಿರಿಯಾನಿ ಅಂತೂ ಸಖತ್ತಾಗಿದೆ, ದೊಣ್ಣೆ ಬಿರಿಯಾನಿ. ಸಖತ್ ಟೇಸ್ಟ್ ಇರುತ್ತೆ ಇಲ್ಲಂತೂ ಬಿರಿಯಾನಿ ಕಬಾಬ್. ಆ್ಯಂಡ್ ನೈಟೇ ಹೊರಟ್ವಿ ಊರಿಗೆ. ಏನು ನಮ್ಮ ಮನೆಯಿಂದ 150 ಕಿಲೋಮೀಟರ್ಸ್ ಆಗುತ್ತೆ ಅಪ್ರಾಕ್ಸಿಮೇಟ್ಲಿ ಊರು. ನೈಟ್ ಹೊತ್ತು ಒಂದು 6-7 ಓ ಕ್ಲಾಕ್ ಹಂಗೆ ಬಿಟ್ವಿ. ಇನ್ನು 11 ಓ ಕ್ಲಾಕ್ ಅಷ್ಟರಲ್ಲಿ ಊರಿಗೆ ಹೋದ್ವಿ. ಏನು ಭಯ ಏನು ಆಗಲಿಲ್ಲ, ನಾರ್ಮಲ್ಲಾಗಿ ಹೋದ್ವಲ್ಲ. ಪಾಪು ಬೇರೆ ಇದ್ಲು, ಅವಳಿಗೆ ಕೋಲ್ಡ್ ಆಗುತ್ತೇನೋ, ಮಳೆ ಬೇರೆ ಬರ್ತಾಯಿತ್ತು ಅಂದ್ಕೊಂಡ್ವಿ. ನೆಕ್ಸ್ಟ್ ನೆಲಮಂಗ್ಲ ಟೋಲ್ ಬಿಟ್ಟು ಹೋದಾದ್ಮೇಲೆ ಮಳೆನೂ ಇಲ್ಲ ಏನೂ ಇಲ್ಲ. ಬೆಂಗಳೂರಲ್ಲಿ ಮಾತ್ರ ಮಳೆ ಇದ್ದಿದ್ದು. ನೆಕ್ಸ್ಟು ನೆಲಮಂಗ್ಲ ಟೋಲ್ ಆದಮೇಲೆ ಮಳೆ ಏನೂ ಇರಲಿಲ್ಲ. ಒಂದು ಸಖತ್ತು ಸೆಕೆ ಕೂಡ ಆಗ್ತಾಯಿತ್ತು. ಸೊ ಫ್ಯಾನೆಲ್ಲ ತೊಗೊಂಡಿದ್ವಿ. ಆ್ಯಂಡ್ ಹಳ್ಳಿ ಮನೆ ಅಲ್ಲ, ನಮ್ಮ ಅಜ್ಜಿ ಒಬ್ಬರೇ ಇದ್ದರು, ಫ್ಯಾನ್ ಏನೂ ಇಲ್ಲ, ನಮ್ಮ ಅಜ್ಜಿ ಒಬ್ಬರೇ ಇದ್ದಾರೆ. ಸೊ ಅದಕ್ಕೋಸ್ಕರ ಫ್ಯಾನು ಏನೇನು ಬೇಕೋ ಅದೆಲ್ಲ ತೊಗೊಂಡು ಹೋದ್ವಿ. ಆ್ಯಂಡ್ ಪಾಪು ಸೇಫ್ಟಿಗೋಸ್ಕರ ಸ್ವೆಟರ್ಸ್ ಎಲ್ಲ ತೊಗೊಂಡಿದ್ದೆ. ಮತ್ತು ಮಳೆ ಏನಾರು ಬಂತು ಅಂದರೆ ಊರಲ್ಲಿ ಸೊ ಅದಕ್ಕೋಸ್ಕರ ಬೇಬಿ ನೀಡ್ಸ್ ಏನೇನು ಬೇಕೋ ಎಲ್ಲ ತೊಗೊಂಡಿದ್ದೆ. ನೈಟ್ ಜರ್ನಿ ನನಗಂತೂ ತುಂಬಾ ಇಷ್ಟ, ಹೋಗೋದೇ ಗೊತ್ತಾಗಲ್ಲ. ಹಾಗೆ ಆನ್ the way ಊಟ ಮಾಡ್ಕೊಂಡು ಹೋದ್ವಿ ಮಿಲ್ಟ್ರಿ ಹೋಟೆಲಲ್ಲಿ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಅಲ್ಲೂ ನಾನ್ ವೆಜ್ಜೇ ತಿನ್ನೋಕ್ಕೆ ನಾನು ಇಷ್ಟಪಡೋದು. ಹೊರಗಡೆ ಏನಾರು ಹೋಯಿತು ಅಂದರೆ ವೆಜ್ ತಿನ್ನೋಕ್ಕೆ ನಂಗೆ ಇಷ್ಟನೇ ಆಗಲ್ಲ. ಸೊ ನಮ್ಮಪ್ಪ, ಅಮ್ಮ, ನಾನು, ನನ್ನ ಮೈದ್ನ, ನನ್ನ ಮಣಿ, ಪಾಪು ಇಷ್ಟು ಜನ ಹೋಗಿದ್ವಿ. ಹೋಗ್ತಾ ಇದ್ವಿ ಊರಿಗೆ. ಆ್ಯಂಡ್ ಇಲ್ಲೇ ಊಟ ಮಾಡಿಕೊಂಡು ಹೊಟ್ಟೆ ತುಂಬ ಹೋದ್ವಿ ಮನೆಗೆ. ನೈಟ್ ಅಜ್ಜಿಗೂ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿ ಇಲ್ಲೇ ಊಟ ಮಾಡ್ಕೊಂಡು ಹೋದ್ವಿ. ಚೆನ್ನಾಗಿತ್ತು, ಸ್ಯಾಟಿಸ್ಫೈಡ್ ಆಯಿತು. ಇಲ್ಲೂ ಕೂಡ ಊಟ ಎಲ್ಲ ಚೆನ್ನಾಗಿತ್ತು. ನಮ್ಮ ಪಾಪು ತಿನ್ನೋ ಹಾಗಿಲ್ಲ, ನೋಡ್ತಾ ಇದ್ಲು, ಎಲ್ಲಿ ಎಲೆ ಎಲ್ಲ ಎಳಿತಾ ಇದ್ಲು, ತಿನ್ಸು ತಿನ್ಸು ಆ ಥರ. ಅಮ್ಮನ ಕೈಲಿ ಕೊಟ್ಬಿಟ್ಟಿದ್ದೆ. ನಾನು ಬೇಗ ಊಟ ಮಾಡಿ ನಮ್ಮಮ್ಮ ಇಟ್ಕೊಂಡಿದ್ರು.
ಬಾಳೆ ಎಲೆ ಊಟ ನನಗಂತೂ ಸಖತ್ ಇಷ್ಟ.
ಇಷ್ಟ ಎಲ್ಲರ ಹೊರಗಡೆ ಹೋಯ್ತು ಅಂದರೆ ಇದೇ ಥರ ತಿನ್ನಬೇಕು ಅನ್ಸುತ್ತೆ. ನಾನ್ ವೆಜ್ಜೇ ಜಾಸ್ತಿ ತಿನ್ನೋದು, ವೆಜ್ ಅಷ್ಟು ತಿನ್ನೋದೇ ಇಲ್ಲ. ಆ್ಯಂಡ್ ಚಿಕನ್ ಫ್ರೈಡ್ ರೈಸ್ ತೊಗೊಂಡ್ವಿ. ಆ್ಯಂಡ್ ಅವರು ನಮ್ಮಪ್ಪ ಮತ್ತು ಅವ್ರು ಮಾತ್ರ ಚಿಕನ್ ಊಟ ತೊಗೊಂಡ್ರು. ನಾಟಿ ಕೋಳಿ ಬರುತ್ತಲ್ಲ ಅದು.
ತಿಂದು ಖಾಲಿ ಮಾಡೋ.
ನಂಗೆ ನಾಟಿ ಕೋಳಿ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ನಾನು ಚಿಕನ್ ಫ್ರೈಡ್ ರೈಸು, ನಮ್ಮಮ್ಮ ಮನೆ ಇಷ್ಟು ತೊಗೊಂಡು ಕಬಾಬ್ ತೊಗೊಂಡ್ವಿ. ಚೆನ್ನಾಗಿತ್ತು. ಆ್ಯಂಡ್ ನೈಟ್ 11, 11:30 ಆಯಿತು ಊರಿಗೆ ಹೋಗೋ ಅಷ್ಟರಲ್ಲಿ. ಊರಿಗೆ ಬಂದ್ವಿ. ಸೊ ಅಲ್ಲಿಂದ ಮಾರ್ನಿಂಗ್ ನಾನು ವೀಡಿಯೋಸ್ನು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ ಮಾರ್ನಿಂಗ್ದು. ಆ್ಯಂಡ್ 3 ದಿವಸದ್ದು ಒಂದೇ ವೀಡಿಯೋದಲ್ಲಿ ಹಾಕ್ತಾಯಿದ್ದೀನಿ, ಏನಕ್ಕಂದರೆ ಲಾಂಗ್ ಆಗಿರಬೇಕಲ್ಲ, ಸೊ ಅದಕ್ಕೋಸ್ಕರ. ಆ್ಯಂಡ್ ಮಾರ್ನಿಂಗ್ ಎದ್ದು ನೋಡಿದ್ರೆ ಮುಂಚೆ ಎಷ್ಟು ಮಳೆನೇ ಇಲ್ಲ ನಮ್ಮೂರಲ್ಲಂತೂ. ಮಳೆ ಇದ್ದಿದ್ದರೆ ಎಷ್ಟು ಹಸ್ರು ಹಸ್ರಾಗಿ ಗ್ರೀನಿಶಾಗಿ ಕಾಣಿಸ್ತಾ ಇತ್ತು. ಇವಾಗೆಲ್ಲ ಬೇಜಾರಾಗೋಯ್ತು. ಹೇಗಿದೆ ನೋಡಿ. ಹೋಗಿದ್ದು ಬೇಜಾರಾಗೋಯ್ತು. ಸಖತ್ತು ಶೆಕೆ ಅಂದರೆ ಶೆಕೆ. ಇದು ದೇವರಿಗಂತ ಇಡ್ತಾರೆ ಎಡೆನ. ನಾನು ವೀಡಿಯೋ ಮಾಡ್ಕೊಂಡಿದ್ದೆ, ಅಡುಗೆ ಮಾಡೋದೆಲ್ಲ ವೀಡಿಯೋನೇ ಸೇವೇ ಮಾಡ್ಕೊಂಡಿರಲಿಲ್ಲ. ಸೊ ಆ ಕ್ಲಿಪ್ಪಿಂಗ್ಸ್ ಎಲ್ಲ ಹೋಯ್ತು. ಕ್ಲಿಪ್ಪಿಂಗ್ಸ್ ಚೆನ್ನಾಗಿ ಮಾಡ್ಕೊಂಡಿದ್ದೆ. ಒಲೇಲಿ ಮಾಡ್ತಾಯಿದ್ರು ನಮ್ಮಮ್ಮ, ಔಟ್ಸೈಡು ಒಲೆಯಲ್ಲಿ ಹಾಕ್ಕೊಂಡು. ಒಲೆ ಊಟ ತುಂಬ ಚೆನ್ನಾಗಿರುತ್ತೆ ಊರು ಸೈಡ್ ಬಂತು ಅಂದರೆ. ಗ್ಯಾಸಲ್ಲಿ ತಿಂದು ತಿಂದು ಬೇಜಾರಾಗಿ ಬೋರ್ ಆಗೋಗ್ಬಿಟ್ಟಿತ್ತು. ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ ಅಡುಗೆ ಮಾಡೋದೆಲ್ಲ, ಅದು ಕ್ಲಿಪ್ಪಿಂಗ್ಸೇ ಡಿಲೀಟ್ ಆಗೋಗ್ಬಿಟ್ಟಿದೆ, ಏನಕ್ಕಂತ ಗೊತ್ತಿಲ್ಲ. ಅದು ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ಆ್ಯಂಡ್ ಹಳ್ಳಿ ಮನೆ ಹೇಗಿದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಲ್ಲ. ಸೊ ಆ್ಯಂಡ್ ಜಾತ್ರೆಗಂತ ಹೋದ್ವಿ. ಜಾತ್ರೆಲಂತೂ ನನ್ನ ಪಾಪು ಅಂತೂ ಸಖತ್ತು ಹತ್ಬಿಟ್ಲು. ಏನಕ್ಕಂದರೆ ದೇವ್ರ ಸೌಂಡು ಆ್ಯಂಡ್ ಪೀ ಪೀ ಅಂತ ಊದ್ಕೊಂಡು ಹೋಗ್ತಿರ್ತಾರೆ ಅಲ್ಲಿ ಇಲ್ಲಿ ಜನಗಳು. ಬೇಜಾರಾಗೋಯ್ತು. ನಾನು ಎಷ್ಟು ಒಂದು 10 ಮಿನಿಟ್ಸ್ ಕೂಡ ಇರಲಿಲ್ಲ. ಏನೇನೋ ತೊಗೋಬೇಕಾಗಿತ್ತು ಪಾಪುಗೆ ಆಟ ಸಾಮಾನೆಲ್ಲ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಾಗುತ್ತೆ ನಮ್ಮೂರಲ್ಲಿ ಜಾತ್ರೆ. ಇದು ನಮ್ಮಮ್ಮವರ ಊರಿದು. ನಮ್ಮ ಅಪ್ಪವ್ರ ಊರಲ್ಲಂತೂ ಇನ್ನೂ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಈ ಇಯರ್ ಮಿಸ್ ಮಾಡಿಕೊಂಡೆ, ಹೋಗೋಕ್ಕಾಗಲಿಲ್ಲ. ಆ್ಯಂಡ್ ಎರಡು ಜಾತ್ರೆನೂ ಒಂದೇ ಸತಿ ಬಂದಿತ್ತು, ಹೋಗಲಿಲ್ಲ ಆ ಊರಿಗೆ. ಏನಕ್ಕಂದರೆ ಅಲ್ಲಿ ನಮ್ಮ ಅಜ್ಜಿಯವರೆಲ್ಲ ಬೆಂಗಳೂರಲ್ಲಿದ್ದಾರೆ, ಊರಲ್ಲಿಲ್ಲ. ಸೊ ಅದಕ್ಕೋಸ್ಕರ ಹೋಗಿಲ್ಲ. ಆ್ಯಂಡ್ ಈ ಹಬ್ಬನೂ ಕೂಡ ಈಗ ಮಾಡಲ್ಲ, ಆಷಾಢದಲ್ಲಿ ಮಾಡ್ತಾರೆ ಈ ಇಯರ್ ಮಾತ್ರ. ಸೊ ಹೋಗೋಕ್ಕಾಗಲಿಲ್ಲ. ಆ್ಯಂಡ್ ಪಾಪು ತುಂಬಾ ಅಳ್ತಾ ಇದ್ಲು, ಅವಳಿಗೆ ಇರಿಟೇಟಿಂಗ್ ಫೀಲಿಂಗ್ ಆಗ್ತಾಯಿತ್ತು. ಸೊ ಅದಕ್ಕೋಸ್ಕರ ಇಂದ ಬೇಗನೆ ಹೊರಟ್ಬಿಟ್ವಿ. ಒಂದು 10-15 ಮಿನಿಟ್ಸ್ ಅಷ್ಟೇ ಇದ್ದಿದ್ದು ಅಲ್ಲಿ ಊರಲ್ಲಿ, ಸಾರಿ ಜಾತ್ರೆಯಲ್ಲಿ. ಇನ್ನೂ ತೊಗೋಬೇಕು ಅಂದ್ಕೊಂಡೋಗಿದ್ದೆ. ಎಷ್ಟು ಆಟ ಸಾಮಾನೆಲ್ಲ ಇತ್ತು ಪಾಪುಗೆ. ಇಲ್ಲಿ ಬೆಂಗಳೂರಲ್ಲಿ ಈ ಥರ ಎಲ್ಲ ಸಿಗೋದೇ ಇಲ್ಲ, ಗೊಂಬೆ ಎಲ್ಲ. ಸೊ ತಗೊಳ್ಳೋಣ ಅಂದ್ಕೊಂಡೆ, ಆಗಲೇ ಇಲ್ಲ. ಪಾಪು ತುಂಬಾ ಅಳ್ತಾ ಇದ್ಲು, ಅದಕ್ಕೋಸ್ಕರ ಬೇಗನೆ ಹೊರಟ್ಬಿಟ್ವಿ. ಆ್ಯಂಡ್ ಬೇಜಾರು ಕೂಡ ಆಯಿತು, ಏನು ಎಂಜಾಯ್ ಮಾಡಲೇ ಇಲ್ಲ ಜಾತ್ರೆಯಲ್ಲಿ ಅಂತ. It's okay, ಮಗುಗೋಸ್ಕರ ಆದರೂ ಎಲ್ಲ ಸ್ಯಾಟಿಸ್ಫೈ ಮಾಡಬೇಕಲ್ಲ ಅಂತೇಳಿ ಹೊರಟ್ವಿ, ಮನೆಗೆ ಹೋಗ್ಬಿಟ್ವಿ ಬೇಗನೆ. ನಮ್ಮ ಅಕ್ಕನ ಮಗುಗೂ ಒಂದೆರಡು ಆಟ ಸಾಮಾನು ಕೊಡಿಸ್ದೆ ಅಷ್ಟೇ, ಅವಳು ಕೊಡಿಸಿದ್ಲು ಅಷ್ಟೇ. ಮುಂದಕ್ಕೆ ಹೋಗಲೇ ಇಲ್ಲ, ಹತ್ರ ಇರೋ ಅಂಗಡಿಗೆ ಹೋಗ್ಬಿಟ್ಟು ಬಂದ್ವಿ.
ಇಷ್ಟಪಡ್ಬಾರ್ದು, ಅಷ್ಟು ಇಷ್ಟಪಡ್ಬೇಕು ಮಾಮನ ಬರವಾ. ಅಯ್ಯೋ, ಅವ್ರ ತಾತ ಬೇಕಂತ ಕಣೋ. ಅವ್ರ ತಾತ ಮಮ್ಮಿನ ಅಷ್ಟು ಇಷ್ಟಪಡ್ಬಾರ್ದು, ಅಷ್ಟು ಇಷ್ಟಪಡ್ಬಾರ್ದು ಮಾಮನ. ಮಗ ನೋಡವ ಇಲ್ಲಿ ನಾಲ್ಗೆ ಹಿರಿಯದು.
ಅಯ್ಯೋ, ಇವು ಸಿಕ್ಕತ್ತೇನವ ನನಗೆ. ಹೋಗ್ಕೊಳ್ಕೊಳವ ನಾಳೆಗೂ ನಾನು. ನೀವು ಹೋಗತಕ್ಕ ನಾನು ಹೋಗ್ಕೊಳ್ಕೊಳ ಬಿಳಿಯ.
ಇವಾಗ ಮಾಡ್ತಾ ಇದ್ದೆ.
ಸುವಾಸ, ಇವ್ರು ಹೋಗತಕ್ಕ ನಾವು ಹೋಗ್ಬೇಡ.
ನಾವೀಗ.
ಫಸ್ಟ್ ಟೈಮ್ ಪಾಪುನ ಊರಿಗೆ ಕರ್ಕೊಂಬಂದಿದ್ದು. ಎಲ್ಲರೂ ಎಷ್ಟು ಮುದ್ದಾಡಿದ್ರು ಪಾಪುನ ನೋಡಿ, ತುಂಬ ಚೆನ್ನಾಗಿದೆ ಅಂತ ಎಲ್ಲ. ಆ್ಯಂಡ್ ನಮ್ಮ ದೊಡ್ಡಪ್ಪ ಎಳ್ನೀರು ಇದು ಮಾಡ್ತಿದ್ರು, ವೀಡಿಯೋ ಮಾಡಬೇಡ ವೀಡಿಯೋ ಮಾಡಬೇಡ ಅಂತ ಫುಲ್ಲು ಇದು ಮಾಡ್ತಾರೆ. ನಾನು ಜಸ್ಟ್ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ. ಅವರಿಗೆಲ್ಲ ಶೈಯಿಂಗ್, ವೀಡಿಯೋಸ್ಗೆಲ್ಲ ಬರೋದೇ ಇಲ್ಲ. ವೀಡಿಯೋ ಮಾಡಬೇಡ ವೀಡಿಯೋ ಮಾಡಬೇಡ ಅಂತಾರೆ. ಆ್ಯಂಡ್ ಎಷ್ಟು ಊರಲ್ಲಿ ಇದ್ದಿದ್ದು ಬೇಜಾರಾಗಲೇ ಇಲ್ಲ. ಆ್ಯಂಡ್ ಬೇಜಾರಾಗೋಯಿತು ಹೊರಟಾಗ. ಇದು ನೈಟ್ ಹೊರಟಿದ್ದು ಮನೆಯಿಂದ, ಊರಿಗೆ ಹೋಗ್ತಾ ಇದ್ದೀವಿ ಬ್ಯಾಂಗ್ಳೂರಿಗೆ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋಸ್ ನಾನು ಕಂಟಿನ್ಯೂಸ್ ಹಾಕ್ತಾ ಇರ್ತೀನಿ. Keep supporting. ಅಲ್ಲಿವರೆಗೂ ಕೀಪ್ ವಾಚಿಂಗ್. ಬಾಯ್ ಬಾಯ್.